Tips for Life ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಮನೆಯಲ್ಲಿ ಕಳಸ ಇಟ್ಟು ಪೂಜೆ ಮಾಡುವವರು ಪಾಲಿಸಬೇಕಾದ ನಿಯಮಗಳು. ಕಳಸ ಇಡುವಾಗ ತುಂಬ ಎಚ್ಚರವಾಗಿ ಹಾಗೂ ನಿಷ್ಠೆಯಿಂದ ಇಡಿ. ಕೆಲವರು ಕಾಯಿ ಕಳಸ ಇಡುತ್ತಾರೆ, ಇಲ್ಲವೇ ದೇವರ ಮನೆಯ ಕಳಸ ಇಡುತ್ತಾರೆ. ಕಾಯಿ ಕಳಸ ಇಲ್ಲವೇ ಎಲೆ ಕಳಸ ಇಡುತ್ತಾರೆ. ಸ್ಟೀಲ್ ಅಥವಾ ಕೋಟಿಂಗ್ ಬಳಸಿದ ಚೊಂಬನ್ನು ಬಳಸಬಾರದು. ಬೆಳ್ಳಿ ಅಥವಾ ತಾಮ್ರ, ಹಿತ್ತಾಳೆ ಚೊಂಬುಗಳು ಒಳ್ಳೆಯದು. ಕಳಸಕ್ಕೆ ಹಾಕುವ ನೀರು ತೆಂಗಿನಕಾಯಿಗೆ ತಾಕುವಂತೆ ಇರಲಿ. ಕಳಸಕ್ಕೆ ಶುದ್ಧವಾದ ಚೊಂಬನ್ನು ಇಡಬೇಕು. ಅರಿಶಿನ, ಕುಂಕುಮ, ಹೂ ಮತ್ತು ಒಂದು ನಾಣ್ಯ ಹಾಕಬೇಕು. ಇದು ಪ್ರಾಣದ ಪ್ರತೀಕ. ಕಳಸವನ್ನು ಯಾವುದೇ ಕಾರಣಕ್ಕೂ ನೆಲದ ಮೇಲೆ ಇಡಬಾರದು. ವೀಳ್ಯದೆಲೆ ಅಥವಾ ಮಾವಿನ ಎಲೆ ಯಾವುದಾದರೂ ಇಡಬಹುದು. ಮಾವಿನ ಎಲೆ ಅಥವಾ ವೀಳ್ಯದೆಲೆ ಹರಿದಿರಬಾರದು ಮತ್ತು ತೂತಾಗಿರಬಾರದು. ಹಾಳಾಗದ ಅಥವಾ ಒಳ್ಳೆಯ ಫಲವತ್ತಾದ ಜುಟ್ಟು ಇರುವ ತೆಂಗಿನಕಾಯಿ ಇಡಬೇಕು. ಕಳಸಕ್ಕೆ ಇಟ್ಟ ಕಾಯಿಯ ಕಣ್ಣು ಕಾಣಬಾರದು. ಕಳಸ ಇಟ್ಟ ಮೇಲೆ ಪದೇ ಪದೇ ಮುಟ್ಟುವುದು, ಸರಿ ಮಾಡುವುದು ಮಾಡಬೇಡಿ. ಕಳಸ ಕದಲಿಸಿದ ಮೇಲೆ ನೀರನ್ನು ತೆಂಗಿನ ಮರ ಅಥವಾ ತುಳಸಿ ಗಿಡಕ್ಕೆ ಹಾಕಿ. ಯಾರೂ ನೀರನ್ನು ತುಳಿಯಬಾರದು.